ಹಲೋ,
ಏನಣ್ಣ ನಾ ಎಷ್ಟೊಂದು ಬೊಗಳ್ತಾ ಇದ್ದೇವೆ ಸರ್?
ಅಯ್ಯೋ ಇಲ್ಲಿ ನಾಯಿ ಬೊಗಳ್ತೈತೆ, ಸೊಳ್ಳೆ ಬೇರೆ ಈತಾವೆ ಇಲ್ಲಿ ಈಚೆ ಕಡೆಗೆ.
ಹಾಂ,
ಏನ್ ಮಾಡೋಣ, ಮನೆ ಚಿಕ್ಕದು. ಯಾರು ನೀವು? ಯಾರು ಹೇಳಿ ಸ್ವಾಮಿ ನೀವು?
ನಮಸ್ತೆ ಸರ್.
ಹಲೋ,
ಸರ್ ನಮಸ್ತೆ.
ನಮಸ್ಕಾರ ಸ್ವಾಮಿ.
ಇಲ್ಲ, ನಾನು ಸಾರಲ್ಲ, ಮೇಡಮ್.
ಹಾ,
ನಾನು ಮೇಡಮ್ ಸರ್, ಮಮತಾ ಅಂತ.
ಹೇಳಿ ಮೇಡಮ್ ಅವರೇ.
ನಾನು ನಿನ್ನ ತುಂಬ ಅಭಿಮಾನಿ ಆಗ್ಬಿಟ್ಟಿದ್ದೀನಿ ಸರ್. ನೀವು ತುಂಬ ನಿಮ್ಮ ರೆಕಾರ್ಡಿಂಗು ಎಲ್ಲ ಕೇಳಿ ನನಗೆ ತುಂಬ ನಗು ಬರುತ್ತೆ. ಹಾಂ, ಮನಸ್ಸಲ್ಲಿರತಕ್ಕಂಥ ನೋವು ಎಲ್ಲ ಮರೆತು ನಾವು ತುಂಬ ಕುಣಿದಾಡಿದಂಥ ಬರುತ್ತೆ. ನಿಮ್ಮ ರೆಕಾರ್ಡಿಂಗ್ ಕೇಳಿದ ತಕ್ಷಣ ನಮಗೆ ಎಷ್ಟೇ ಬಿ ಪಿ ಇರಲಿ ಕಮ್ಮಿ ಆಗುತ್ತೆ ಸರ್.
ಓ
ದೇವರು ನಿಮಗೆ ಆಯುರ ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ ಸರ್.
ಓ
ನೀವು ತುಂಬ ಚೆನ್ನಾಗಿರಬೇಕು ಸರ್.
ಏನೋ ದೇವ್ರು ನಿಮ್ಮಂತರ ಆಶೀರ್ವಾದ. ಅದ್ ಏನ್ ಕೇಳ್ತೀರಕ್ಕ ನೀವು? ಕೆಟ್ಟ ಮಾತುಗಳು ಏನು ನಮ್ಗೇನೋ ಇದಾಗಲ್ಲ. ಏನು ಲಕ್ಷ ಲಕ್ಷಗಟ್ಲೆ ಅಭಿಮಾನಿಗಳಿದಾರೆ ಅಣ್ಣ, ನಿನ್ನಂತ ಫಿಲಮ್ ಆಕ್ಟರ್ಗಳಿಗೂ ಇಲ್ಲ ನಿಮ್ಮ ಅಭಿಮಾನಿಗಳು. ಇಡೀ ಕರ್ನಾಟಕದಾಗೆ ಮಿಂಚಾ ಇರೋದೇ ನೀವು ಅಂತ.
ಹೌದಾ ಸರ್?
ಏನ್ ಮಿಂಚಾ ಇದೀವಿ ಇಲ್ಲಿ? ನಮ್ದು ಮಳೆ ಬಂದ್ರೆಲ್ಲ ಬಕೆಟ್ ಇಕ್ಬೇಕು ಮನೆಗೆ. ಆಮೇಲೆ ಯಾತ್ರದ್ ಏನು ಇಲ್ಲ.
ಅಲ್ಲ ಅಲ್ಲ ಇರಲಿ ಸರ್.
ಏನ್ ಮಿಂಚ್ತಾ ಇದ್ದೀನೋ, ಏನು ಗುಡುಗ್ತಾ ಇದ್ದೀನೋ, ಗುಡುಗು ಮಿಂಚು ಬಂದ್ ಮಳೆ ಬಂದ್ರೆಲ್ಲ ಮನೆ ತೊಟ್ಟಿಕ್ತೈತೆ ಸ್ವಾಮಿ ಅಕ್ಕ.
ಅಲ್ಲ, ಅದು ಬಡತನ ಸಿರಿತನ ಅವೆಲ್ಲ ಸಹಜ, ಅದಿರಲಿ ಸರ್.
ಓ ಒಳ್ಳೇದಕ್ಕ, ಒಳ್ಳೆ.
ಅದು ನಿಮ್ಮಂಥ ಕಲಾವಿದರಿಗೆ ಆ ಥರ ಟ್ಯಾಲೆಂಟ್ ಇದೆಯಲ್ಲ
ಏನ್ ಟ್ಯಾಲೆಂಟ್ ಇಲ್ಲ ಅಕ್ಕ. ನಾನು ಈಗ ಹಿಂಗ್ ಮಾತಾಡೋದು ಫೋನಾಗ ಏನೋ ಕೆಟ್ಟ ಕೆಟ್ಟ ಮಾತಾಡೋದಕ್ಕೆ ಬೈಯೋದು ಅಷ್ಟೇ ಅಷ್ಟೇ ಅಕ್ಕ. ನಾನು ಇನ್ನೇನ್ ಅದ್ರಾಗೇನು ಏನಿಲ್ಲ. ನಾ ಕಲ್ತ್ ಪ್ರಾಕ್ಟೀಸ್ ಮಾಡಿ ನಾಟಕ ಆಡೋದೆಲ್ಲ ಏನೋ ಅಲ್ಪ ರೇಗಿಸ್ತಾರೆ ಕಣಕ್ಕ, ಸುಮ್ ಸುಮ್ಕಿದ್ದಂಗೆ. ಏನು ನೋಡಿ ನಿಮ್ಮಂಗೇನ ನಾವು ನಿಮ್ಮ ಅಭಿಮಾನಿಗಳು ಅಣ್ಣ ಅಂತ ಅಂತ ಅಂತಾರೆ. ಆಮೇಲೆ ನಾನು ಗಂಡ ಸತ್ತೋಗಿದ್ದಾನೆ, ನೀನು ಹಂಗೆ ಹಿಂಗೆ ನಿನ್ ನಿಮ್ಮನ್ನ ಹಂಗಂತಾರೆ ಅಂತ ನಿಮ್ಮನ್ನ ಹಂಗೆ ನಿಮ್ಮನ್ನ ಹಂಗಂತಾರೆ ಅಂತ ಬೇಜಾರು ಮಾಡ್ಕೋಬೇಡಿ.
ಸರ್. ಆ ಥರ ಸರ್, ಆ ಥರ ಕೆಟ್ಟ ಸರ್ ಸರ್ ಆ ಥರ ಕೆಟ್ಟ ಪದ ಮಾತಾಡೋಕೆ ಹೋಗ್ಬೇಡಿ ಬಿಡಿ ಅವೆಲ್ಲ ಸರ್. ನಿ ಸರ್ ನಿಮ್ಮ ಅಡ್ರೆಸ್ಸು ಸರ್, ನಾನು ನಿಮ್ಗೆ ಬಂದು ನಿಮ್ಮನ್ನು ಮೀಟ್ ಮಾಡಬೇಕಾಯ್ತಲ್ಲ ಸರ್.
ಹೂನಕ್ಕ, ಅದಕ್ಕೋಸ್ಕರ ಭಯ. ನಂದು ಬಿ ಎನ್ ನರಸಿಂಹರಾಜು,
ಹಾಂ
ಲೇಟ್ ನರಸಿಂಹಪ್ಪ, ಬಳ್ಳಾಪುರ, ಬೂಡ್ನಳ್ಳಿ ಪೋಸ್ಟು.
ಹಾಂ ಸರ್. ಹಾಂ
ಬರ್ಕಂಡ್ರ?
ಹ್ಞೂ ಬರ್ಕೊಂಡು ಹೇಳಿ ಸರ್.
ಬೂಡ್ನಳ್ಳಿ ಪೋಸ್ಟು, ತುಮಕೂರು ತಾಲೂಕು, ತುಮಕೂರು ಡಿಸ್ಟಿಕ್ಕು.
ಓ, ತುಮಕೂರು ಹತ್ರ ಬರೋದಾ ನಿಮ್ಮೂರು?
ಹ್ಞೂ, ಗ್ರಾಮಾಂತರ, ತುಮಕೂರು ಗ್ರಾಮಾಂತರ.
ನಿಮಗೆ ನಾನು ಎಲ್ಲಿ ಬಂದರೆ ಫೋನ್ ಮಾಡಿದ್ರೆ ಬರ್ತೀರಾ ಸರ್ ನೀವು?
ನಮ್ಗೇನಕ್ಕ ಇದು ಇದು ಎಲ್ಲನ ಫೋನ್ ಮಾಡಿ ನಾವು ತುಮಕೂರು ಅಂತಂದ್ರೆ ನಮ್ಮಲ್ಲಿ ಇಲ್ಲಿಂದ ಏಳು ಎಂಟು ಎಂಟು ಒಂಬತ್ತು ಕಿಲೋಮೀಟ್ರ್ ಅಷ್ಟೇ ತುಮಕೂರಿಗೂ ನಮ್ಮೂರಿಗೂ.
ಅಲ್ಲ, ನಿಮ್ಮ ಮನೆ ಹತ್ರ ಬಂದರೆ ಏನೂ ಅಬ್ಜೆಕ್ಷನ್ ಇಲ್ಲ ಅಲ್ವಾ
ಅಬ್ಜೆಕ್ಷನ್ ಏನಿಲ್ಲ ಅಕ್ಕ, ಅಬ್ಜೆಕ್ಷನ್ ಅಬ್ಜೆಕ್ಷನ್ ಇಲ್ಲ, ಆ ಥರದ್ದು ಏನು ಅಬ್ಜೆಕ್ಷನ್ನು.
ಸರ್? ನಿಮ್ಮದು ಮ್ಯಾರೇಜ್ ಆಗಿದೆ ಸರ್?
ಓ, ಮ್ಯಾರೇಜ್ ಆಗಿದೆ ಅಕ್ಕ.
ಹೌದಾ? ಇನ್ನೇನು ಸರ್, ಆರ ಆರಾಮಾಗಿದ್ದೀರಾ?
ಹ್ಞೂ ಆರಾಮ್ ಇನ್ನೇನು, ಮೂಗಿದ್ದು ಮೂಗಿದ್ರೆ ತಗ ನೆಗಡಿ ತಪ್ಪಲ್ಲ, ಮೂಗು ನೆಗಡಿ ಬೋಲಿದೆ ಅಂತ ಮೂಗು ಇದಾಗಿರಾಗುತ್ತೇನಕ್ಕ.
ಅದೇ ನಾನು ನಿಮ್ಮನ್ನು ಮೀಟ್ ಮಾಡಬೇಕಾಯ್ತು ಸರ್. ಹೆಂಗೆ ಫೇಸ್ಬುಕ್ಕಲ್ಲಿ ನಿಮ್ಮ ನಂಬರ್ ಸಿಕ್ತು.
ಒಳ್ಳೇದಕ್ಕ, ಒಳ್ಳೇದು.
ನಮಗೂ ಮದುವೆ ಆಗಿ ಐದು ವರ್ಷ ಆಯಿತು ಸರ್. ನಮ್ಮ ಹಸ್ಬೆಂಡ್ ತೀರೋದ್ರು.
ತಗೊಳ ತಗೊಳ ತಗೊಂಡ್ಲಿ ಅಗಳ. ಆಯ್ತು, ಒಳ್ಳೇದಕ್ಕ. ಇದು ಏನು ಅವ್ರ ಹಣೆ ಬೇಡಿಕೆ ಬಂದ್ರೆ ಅದು ಅವ್ರದ್ದು ಎಷ್ಟೈತೋ ಅನ್ನದ ಋಣ ಅಲ್ಲಿ ತೀರೋಗ್ದೆ ಬಿಡಕ್ಕ. ಅದ್ರಾಗ ಏನೈತೆ. ಇವಳು ಅವರು ಅವಳೇನ ಕಾಣ್ತಾಳೆ ಇವಳು.
ಒಂದು ಒಬ್ಬಳು ಮಗ ಒಬ್ಬ ಒಬ್ಬಳು ಮ
ಹೋ ಹಾ ಆಯ್ತಕ್ಕ. ನಾನು ಮೊದ್ಲೇ ಹೇಳಿನಪ್ಪೋ, ಮೊದ್ಲೇ ಹೇಳಿದೆ ಸ್ವಾಮಿ ಹಿಂಗೆ ಅಂತ.
ಒಬ್ಬಳು ಮಗಳಿದ್ದಾಳೆ ಸರ್.
ಅಮ್ಮ ಅಕ್ಕರೆ ಇದು ಆಯ್ತ್ರಕ್ಕ, ಒಳ್ಳೇದ್ ಮಾಡ್ಲಿ ದೇವ್ರು.
ಅಲ್ಲ, ಒಬ್ಬಳು ಮಗಳಿದ್ದಾಳೆ ಸರ್.
ನೀವು ನೀವೇನ್ ಕೆಲಸ ಮಾಡ್ತೀರಕ್ಕ?
ಒಬ್ಬಳು ಮಗಳಿದ್ದಾಳೆ.
ಆಯ್ತಕ್ಕ, ಒಳ್ಳೇದು. ನಮ್ಮ ಮಕ್ಳನ್ನೇ ಮಕ್ಳನ್ನೇ ಗಂಡ ಮಕ್ಕಳು ದೇವ್ರು ಅಂತ ಅದನ್ನೇ ಸಾಕಿ ಅಕ್ಕ.
ಆಯಿತು, ಅದಂಗೆ ಸಾಕ್ತಾ ಇದ್ದೀನಿ ಸರ್. ನಾನು ಇಂಜಿನಿಯರು ಇಂಜಿನಿಯರ್ ವರ್ಕ್ ಮಾಡ್ಕೊಂಡು ಇದು ಮಾಡ್ತಾ ಇದ್ದೀನಿ.
ಹಾ
ಮಗಳನ್ನ ಫಿಫ್ತ್ ಸ್ಟ್ಯಾಂಡರ್ಡ್ ಓದಿಸ್ತಾ ಫಿಫ್ತ್ ಸ್ಟ್ಯಾಂಡರ್ಡ್ ಓದಿಸ್ತಾ ಇದ್ದೀನಿ.
ಒಳ್ಳೇದು ಒಳ್ಳೇದು. ದೇವ್ರು ಕಾಪ್ ದೇವ್ರು ಕಾಪಾಡ್ಲಿ ನಿಮ್ಮನ್ನ.
ನೀವು ನಾವು ಫಿಫ್ತ್ ಐದನೇ ಕ್ಲಾಸ್ ಓದಿಸ್ತಾ ಇದ್ದೀನಿ, ಫಿಫ್ತ್ ಸ್ಟ್ಯಾಂಡರ್ಡು
ಹಾ ಐದನೇ ಕ್ಲಾಸ್ ತಪ್ಪುದು ಅಂತ ಅಂತ ಗೊತ್ತಾಗ್ಲಿಲ್ಲ ಅಕ್ಕ.
ಫಿಫ್ತ್ ಸ್ಟ್ಯಾಂಡರ್ಡ್ ಓದ್ ಓದಿಸ್ತಾ ಇದ್ದೀನಿ.
ಆಯ್ತಕ್ಕ.
ನೀವು ಸಾಧ್ಯವಾದರೆ ನಮ್ಮನೆಗೆ ಬರ್ಬೋದು ಸರ್.
ಹಾ ನಮ್ಮ ಮನೆಗೆ ಅಂತಂದ್ರೆ
ಹಾಂ
ನಿಮ್ಮ ಮನೆಗೆ?
ಹ್ಞೂ, ನಮ್ಮನೇಲಿ ಬೆಂಗಳೂರಲ್ಲಿದೆಯೇ.
ಓ
ನಿಮ್ಮ ಮೆಜೆಸ್ಟಿಕ್ಕಿಲ್ಲಿ ಬಂದು ಫೋನ್ ಮಾಡಿದ್ರೆ
ಆಯ್ತಕ್ಕ.
ನಾನು ಕರ್ಕೊಂಡು ಹೋಗ್ತೀನಿ ಸರ್. ನಮ್ಮ ಕಾರಲ್ಲೇ ನಮ್ಮ ಕಾರಲ್ಲೇ ಕರ್ಕೊಂಡೋಗಿ ಒಂದು ಎರಡು
ನಾಯಿ ನಾಯಿ ತಿಂತು ಸತ್ಯ ಇದು, ಹಿಂದಿನ ಕನಸು, ಡ್ರಾಯರ್ ಕನಸು.
ಹಾಂ
ಹೇಳಿ ಅಕ್ಕ.
ಅದೇ ನಮ್ಮ ಮನೆಯಲ್ಲೇ ಬಂದು ಒಂದು ಎರಡು ದಿವಸ ಇದ್ವು ಆರಾಮಾಗಿ.
ಇದೆಲ್ಲ ಲಾಸ್ಟಿಗೆ ಫೈನಲ್ಗೆ ಲಾಸ್ಟಿಗೆ ಹೊಡೆಯೋ ಗೂಟ ತಡಿಕಣಂಗೆ ಆಗುತ್ತಲ್ಲ ನನಗೆ. ಈ ಮಾತ್ರೆಗಳು ನೂರು ಖಾಲಿ ಆದ್ವೇನೋ.
ನಮ್ಮ ಸಪ್
ಆಯ್ತಕ್ಕ, ಇದು
ನಮ್ಮ ಅಲ್ಲಲ್ಲ ಸರ್, ಒಂದು ನಿಮಿಷ ನಾನು ಮಾತಾಡೋಕ್ಕೆ ಅವಕಾಶ ಮಾಡಿಕೊಡಿ. ನಮ್ಮದು ನಮ್ಮದು ಸಪ್ರೇಟಾಗಿ ರೂಮ್ ಇದೆ.
ಆಯ್ತು ಅಕ್ಕರೆ. ಅಯ್ಯೋ ಅಯ್ಯೋ, ತಾಂಡೋದು ಅದೇ ಅದೇ ಜಾಗಕ್ಕೆ ಹೋಗ್ತಾ ಇತ್ತು ಮಾತು, ಅದೇ ಜಾಗಕ್ಕೆ. ಹಾ ಹೇಳಿ.
ನಮ್ಮದು ಸಪ್ರೇಟಾಗಿ ರೂಮ್ ಇದೆ. ಅಲ್ಲಿ ಬಂದರೆ ಸರ್ ನೀವು ನಾನು ಸರ್ ನಾನು ನಿಮ್ಮ ಹತ್ರ ಒಂದೇ ಒಂದು ಡೈರೆಕ್ಟಾಗಿ ಮಾತು ಕೇಳಲ್ಲ ಸರ್.
ಹೂನಕ್ಕ, ಏನಕ್ಕೆ ಫೋನ್ ಮಾಡ್ತಾರೋ? ಒಬ್ರನ್ನ ಕಂಡಿರೋರು ಮಾಡ್ಲಿಲ್ವಲ್ಲ ನನಗೆ.
ಸರ್ ನಾನು ನಿಮ್ಮ ಹತ್ರ ಒಂದೇ ಒಂದು ಮಾತು ಕೇಳಲ್ಲ ಸರ್, ಬೇಜಾರು ಮಾಡ್ಕೊಂಬೇಡಿ.
ಹೇಳಿ ಅಕ್ಕರೆ. ನೀವು ಇದೊಂದು ಕೆಳಗಡೆದೊಂದು ಬಿಟ್ಬಿಟ್ಟು ಇನ್ನೇನ ಕೇಳಿ ಅಕ್ಕ. ನಾವು ಬೇಕಾದ್ರೆ ನೋಡಿ ಎಲ್ಲಿ ಬೇಕಾಗ ತಂದ್ಕೊಡು ಅಂದ್ರೆ ಅಕ್ಕಿ ರಾಗಿ ಮಾಡಿರೋ ತಂದು ಕೊಡ್ತೀನಿ. ಅದೇ ರಾಗಿ ಅಕ್ಕಿ ಮಾಸಿ
ಅಲ್ಲಲ್ಲ, ಅಕ್ಕಿ ರಾಗಿ ಬೇಳೆಗೆ ತಿನ್ನೋದಕ್ಕೆ ಉಣ್ಣೋದಕ್ಕೆ ನಮಗೇನು ಕೊರತೆ ಇಲ್ಲ ಸರ್.
ಬತ್ತಾಯ್ತು ಬತ್ತಾಯ್ತೆ ಬತ್ತಾಯ್ತು ಅಲ್ಲಿಗೆ. ಹ್ಞೂ ಹೇಳಿ ಅಕ್ಕರೆ ಮಾತ್ರೆ.
ಏನು ಏನು ಗೊತ್ತಾ ಸರ್, ನೀವು ಒಪ್ಪೋದಾದರೆ ಹಾಂ ಖಂಡಿತ ನೀವು ಒಪ್ಪೋದಾದರೆ
ಹ್ಞೂ ಹಾಂ ಓ ಓ ಹೇಳಿ.
ನಾವಿಬ್ಬರು ಜೊತೆಯಲ್ಲಿ ಸೇರ್ಕೊಂಡು ಲೈಫ್ನ
ಇಲ್ಲಿಗೆ ಬರ್ತಾ ಇಲ್ಲ ನನಗೆ ಆಲೆ ನಾ ಮೂರ್ ಸಲ ಮೆಟ್ನಾಗ ಹೊಡೆದಂಗ ಆತಕ್ಕ. ಯಾವಾಗ ಗಂಡ ತೀರೋಗ್ಯವ್ರೆ ಅಂದ್ರು ಇದನ್ನ ಕೇಳಿ ಕೇಳಿ ಈಗ ಒಂದು ಒಂದು ಅರ್ಬ ಇದೆ, ಇನ್ನು ಎರಡು ಡ್ರಾಯರ್ ಚೆನ್ನಾಗಿದಾವಕ್ಕ. ನಮ್ಮನ್ನ ಯಾಕೆ ಸಂಸಾರ ಮನೆ ಸೊಳ್ಳೆಗಳು ಕಡಿತಾವೆ, ಈಚೆ ಕಡೆಗೆ ಚಾಪೆ ಕೊಡ್ತಾರೆ ನಮ್ಮ ಮನೆಗೆ, ಅಲ್ಲೇ ಹೋಗಿ ಮನೆ ಹ್ಞೂ ಹ್ಞೂ
ಅಲ್ಲ ಅಲ್ಲಲ್ಲ ಸರ್, ಅಲ್ಲ ಸರ್, ಒಂದು ನಿಮಿಷ ನೀವು ನಮ್ಮ ಈ ಲೇಡೀಸ್ಗೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ಬೇಕು ನೀವು. ನಾವು ಏನು ಗೊತ್ತಾ, ನೀವು ನಾವು ಯಾವಾಗ ಬೇಕಾದ್ರೂ ಮಾತಾಡಬೇಕಾದ್ರೆ ನಾವು ಫಸ್ಟು ಲೇಡೀಸ್ ಫಸ್ಟ್ ಮಾತಾಡಬೇಕು ಸರ್. ಲೇಡೀಸ್ ಫಸ್ಟ್ ಮಾತಾಡಬೇಕಂತಂದರೆ ನಾವಿಬ್ಬರು ಜೊತೆಯಲ್ಲಿ ಸೇರಿ
ಏನಕ್ಕೆ ಮಾಡ್ತಾರಪ್ಪ ನನಗೆ ಪರಮಾತ್ಮ ಎಲ್ಲಿದ್ದೀಯೋ ತಿರುಪತಿ ವೆಂಕಟ ವೆಂಕಟರಮಣ ಸ್ವಾಮಿ. ಹ್ಮ್
ನಾವು ನೀವೆಲ್ಲ ಒಪ್ಪಿದ್ರೆ ನಾವಿಬ್ಬರು ಜೊತೆಯಲ್ಲಿ ಸೇರ್ಕೊಂಡು ಯಾವ್ದಾದ್ರು ಒಂದು ಟೆಂಪಲಲ್ಲಿ ಮದುವೆ ಆಗ್ಬಿಟ್ಟು ಲೈಫ್ನ ಲೀಡ್ ಮಾಡ್ಕೊಂಡು ಹೋಗ್ಬೋದು ಸರ್.
ಓ ಓ ಓ
ನೀವೇನು ನನಗೇನು ಕೊಡಬೇಕಾಗಿಲ್ಲ, ಬೇಕಾದ್ರೆ ನಾನೇ ತಿಂಗ್ ತಿಂಗ್ಳಿಗೆ ನಿಮಗೆ ಒಂದು ಹತ್ತು ಸಾವಿರ ಸಂಬಳ ಕೊಡ್ತೀನಿ.
ಓ
ಏನಿಲ್ಲ, ನಾವು ರೂಮಲ್ಲಿ ಮಾಮೂಲಿ ಏಕಾಂತದಲ್ಲಿ ಸೇರ್ಕೊಂಡು, ನಮ್ಮದು ಸಪ್ರೇಟ್ ಸಪ್ರೇಟ್ ರೂಮ್ ಇದೆ.
ಓ ಓ ಓ
ನಿಮ್ಮದು ಅಂಡರ್ವೇರ್ ಅದು ಅರ್ಧೋಗಿರೋದು ಹಾಕೊಂಬರ್ಬೇಡಿ ಸರ್ ಬರಬೇಕಾದ್ರೆ, ನಂಗೆ ನೋಡಿದ್ರೆ ತುಂಬ ನಾಚಿಕೆ ಆಗುತ್ತೆ. ಅದು ತಿಕ್ಕುತ್ತವೆಲ್ಲ ತೂತ ತೂತ ಬಿದ್ದಿರೋದಾ?
ಅಮ್ಮ ತಾಯಿ ಅಕ್ಕಳೆ,
ಆ?
ಈ ಮಳೆಗಾಲ ಟೈಮು ಸೊಳ್ಳೆ ಈಚೆಗಡೆ ಚಾಪೆ ಅಲ್ಲಿಗೆ ಹೋಗುವಂತಾರವೋ ನಮ್ಮ ಮನೆಗೆ ಕೇಳಿ, ನಮ್ಮ ಮನೆಗೆಲ್ಲ ಇನ್ನ ಮಕ್ಕಳು ಮರಿ ಎಲ್ಲ ಈಚೆಗೆ ಹಾಕ್ತಾರೆ ತಾಯಿ. ಸೊಳ್ಳೆ ಕಡಿಕೊಳಕ್ಕಾಗಲ್ಲ, ನೀನ್ ಕಾಲಿಗೆ ಬೀಳ್ತೀನಿ, ಎಲ್ಲಾನು ಬೇರೆ ಕಡೆ ನೋಡ್ಕೊಳ್ಳವು.
ಅಲ್ಲಲ್ಲ ಅಲ್ಲ ಸರ್, ಒಂದು ನಿಮಿಷ ನಮಗೂ ನೀವು ಮಾತಾಡೋಕೆ ಅವಕಾಶ ಕೊಡ್ಬೇಕು ತಾನೇ.
ಎಷ್ಟು ಮಾತಾಡ್ತೀಯ ಅಕ್ಕ, ತಲೆ ನೋವು ಬಂತು, ನೆಗಡೆ ನೆಗ್ ಮೂಗ್ ಬೇರೆ ಕಟ್ಕೊಂಡಂಗ ಆಗ್ತೈತೆ.
ಅಲ್ಲ ಸರ್, ಒಂದು ನಿಮಿಷ ಸರ್, ಅವಕಾಶ ಮಾಡಿಕೊಡಿ.
ಓ
ಇದು ನಿಮ್ಮ ಅಂಡರ್ವೇರು ತೂತಾಗಿದೆಯಲ್ಲ,
ಯಾವ ಆಚಾರನಪ್ಪ ಇದು ಪರಮಾತ್ಮ, ಯಾವ ದೇವ್ರು ಇಲ್ವೇನೋ ಪರಮಾತ್ಮ. ಹ್ಮ್
ನಿ ನಿ- ಅಲ್ಲ ಸರ್, ನಿಮ್ಮ ಅಂಡರ್ವೇರ್ ತೂತಾಗಿದೆಯಲ್ಲ, ಅದು ಮುಂದ್ಗಡೆ ಆಗಿದೆಯಾ ಹಿಂದ್ಗಡೆ ಆಗಿದೆಯಾ ಸರ್? ಅಲ್ಲ, ಮುಂದ್ಗಡೆ ಆಗಿದ್ರೆ ಹುಚ್ಚೊಯ್ಬೇಕಾದ್ರೆ ಹಂಗೆ ಏನು ತೆಗಿಯಂಗಿಲ್ಲ, ಹಿಂದ್ಗಡೆ ಆಗಿದ್ರೆ ಯೋನ್ ಬೇಕಾದ್ರೆ ಏನು ಬಿಚ್ಚಂಗೆ ಇಲ್ಲ
ಇದು ತೂತಾಗಿವಕ್ಕ ಅಷ್ಟೇ, ಇನ್ನ ಏನು ದೊಡ್ಡದಾಗಿಲ್ಲ. ನಮ್ ಕತೆ ಹೇಳಿದೆ ನೀವು ಏನೋ ತಿಳ್ಕ ಎಲ್ಲ ಸುತ್ತಾಕಿದಾರಕ್ಕೋ ಮನೆಯಲ್ಲಿ, ಇದು ಏನೇನೋ ಎಲ್ಲೆಲ್ಲ ಹೋಗ್ತೀಯ ನೀನು ಹಂಗೆ ಹಿಂಗೆ ಅಂತ. ನಾನು ಎಲ್ಲೂ ಹೋಗಿಲ್ಲ, ಶ್ರೀರಾಮಚಂದ್ರ ಇದ್ದಂಗ ಅಕ್ಕ ನಾನು. ಹ್ಮ್
ಸರ್. ಹಂಗಾಯ್ತು ಅಂತ ನೀವು ಆ ಥರ ಇದ್ರೆ ನಿಮ್ಮ ಇದು ನೀವು ಸೀದಾ ಬಂದ್ಬಿಡಿ ಸರ್, ನೀವು ನಮ್ಮ ಮನೇಲೇ ಇರ್ಬೋದು.
ಹ್ಮ್
ಬೇಕಾದ್ರೆ ನಾನು ಡ್ಯೂಟಿಗೆ ಹೋಗಿ ಬರೋಷ್ಟೊತ್ತಿಗೆ ನಮ್ಮ ಮನೇಲಿ ಒಂದು ನಾಯಿ ಇದೆ, ನಾಯಿಗೆ ಅನ್ನ ಪನ್ನ ಹಾಕೊಂಡು ನಾಯಿಗೆ ವಾಕಿಂಗ್ ವಾಕಿಂಗ್ ಮಾಡಿಸ್ಕೊಂಡು ಮ- ಏನಿಲ್ಲ, ಆಮೇಲೆ ಮನೆ ಸಾರಿಸ್ಕೊಂಡು ಆರಾಮಾಗಿ ಮನೆ ಹತ್ರ ಇರಿ ಸರ್, ಕಾರು ಪಾರು ತೊಳ್ಕೊಂಡು.
ಹಾ ಹಾ ಹಾ
ಆಮೇಲೆ ನೈಟು ನಾನು ಬಂದಮೇಲೆ ನನಗೆ ಡ್ರೆಸ್ ಚೇಂಜ್ ಮಾಡಿಸೋದು, ಸ್ನಾನ ಮಾಡಿಸೋದು ನನಗೆ.
ಸ್ವಾಮಿ ಎಲ್ಲಿದೆಯೋ ಸಿಕ್ಕಂಬೂರ್ ಚೌಡೇಶ್ವರಿ ಹೊರ್ತು ಆಯ್ತು ಅಯ್ಯಪ್ಪೋ ಎಲ್ಲಿದೆಯೋ ಹೆಂಗು ಸೀರೆ ಇಟ್ಟಂಗ್ ಮಾಡ್ದಲ್ಲ ಪರಮಾತ್ಮ. ಇಷ್ಟು ದಿನ ತನಕ ಒಂದೊಂದ್ ಚೂರು ಬೆಳಿತಿದ್ದಂಗೆ ಮಂಡೆ ಕೊಟ್ಕೊಂಡ್ ಬಂದ್ನಲ್ಲ, ಯಾವ ದೇವ್ರು ಇಲ್ವೇನೋ ಪರಮಾತ್ಮ ಸ್ವಾಮಿ. ನಿಮ್ಮ ಇನ್ನೊಂದ್ಸಲ ಮಾಡಿ ತಾಯಿ.
ಅಲ್ಲ ಸರ್.